NEET ಪ್ರಶ್ನೆ ಪತ್ರಿಕೆ ಸೋರಿಕೆ ಪ್ರಶ್ನೆನೇ ಅಸಂಬದ್ಧ. ಒಂದೊಂದು ಪ್ರಶ್ನೆ ಪತ್ರಿಕೆಯದ್ದು ಲೆಕ್ಕ ಇದೆ ಅನ್ನುವಲ್ಲಿಂದ ಇದೊಂದು ದೊಡ್ಡ ಸಾಂಸ್ಥಿಕ ವೈಫಲ್ಯ, ನಾವಿದರ ಹೊಣೆ ಹೊರ್ತೀವಿ ಅನ್ನೋವರೆಗೆ ಬಂದು ನಿಂತಿದೆ ಮೋದಿ ಸರ್ಕಾರ. ಅದು ಇನ್ನೆಲ್ಲಿಗೆ ಹೋಗಿ ತಲುಪತ್ತೆ ಅಂತ ಯೋಚಿಸ್ತಿರುವಾಗಲೇ UGC net ಪರೀಕ್ಷೆ ನಡೆದು ಅದರ ಮರುದಿನವೇ ಅದು ರದ್ದಾಗಿದೆ. ಅಲ್ಲೂ ಅಕ್ರಮ ನಡೆದಿದೆ ಅಂತ ಕೇಂದ್ರ ಸರ್ಕಾರವೇ ಒಪ್ಕೊಂಡು CBI ತನಿಖೆಗೆ ವಹಿಸಿದೆ. ಒಂದೊಮ್ಮೆ ಅತ್ಯಂತ ಪ್ರತಿಷ್ಠಿತ, ಅಷ್ಟೇ ಸುರಕ್ಷಿತ ಸಾರ್ವಜನಿಕ ಪರೀಕ್ಷಾ ವ್ಯವಸ್ಥೆ ಇದೆ ಅಂತ ಹೇಳಲಾಗಿದ್ದ ಭಾರತದಲ್ಲಿ ಇವತ್ತು ಆಗ್ತಾ ಇರೋದೇನು? ಎಲ್ಲಿಗೆ ಬಂದು ತಲುಪಿದೆ ಇಲ್ಲಿನ ಸ್ಪರ್ಧಾತ್ಮಕ ಹಾಗೂ ಪ್ರವೇಶ ಪರೀಕ್ಷೆಗಳ ಅವಸ್ಥೆ? ಕೇಂದ್ರ ಲೋಕಸೇವಾ ಆಯೋಗ ನಡೆಸುವ UPSC ಪರೀಕ್ಷೆ ಒಂದನ್ನ ಹೊರತುಪಡಿಸಿದ್ರೆ ಬಹುತೇಕ ಪ್ರವೇಶ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಅಕ್ರಮ ಢಾಳಾಗಿ ಎದ್ದು ಕಾಣಿಸ್ತಿದೆ. ಇದ್ಯಾಕೆ ಹೀಗಾಯ್ತು? ಕಳೆದ 10 ವರ್ಷಗಳಲ್ಲಿ ಪ್ರಧಾನಿ ಮೋದಿ ಪರೀಕ್ಷಾ ಪೇ ಚರ್ಚಾ ಮಾಡ್ತಾ ಹೋದಂತೆ ದೇಶದ ಪರೀಕ್ಷಾ ವ್ಯವಸ್ಥೆ ಸಂಪೂರ್ಣ ಹಳಿ ತಪ್ಪಿ ಹಳ್ಳ ಹಿಡಿದಿದ್ದು ಹೇಗೆ? ಇದಕ್ಕೆ ಬೆಲೆ ತೆತ್ತ ಕೋಟ್ಯಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಯುವಜನರು, ಅವರ ಕುಟುಂಬದವರ ಗತಿ ಏನು ನೋಡೋಣ. ನಮಸ್ಕಾರ, ಇದು avalokana ಕಾರ್ಯಕ್ರಮ. ಮೇ 5ನೇ ತಾರೀಕು NEET ಪರೀಕ್ಷೆ ಆಗಿತ್ತು. ಸುಮಾರು 24 ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ರು. ನಿಗದಿತ ವೇಳಾಪಟ್ಟಿಗಿಂತ ಕನಿಷ್ಠ 10 ದಿನಗಳ ಮೊದಲು ಲೋಕಸಭಾ ಚುನಾವಣಾ ಫಲಿತಾಂಶದ ದಿನವೇ NEET ಫಲಿತಾಂಶ ಪ್ರಕಟ ಆದಾಗ ದೊಡ್ಡ ವಿವಾದವೇ ಭುಗಿಲೆದ್ದಿತ್ತು. ಪ್ರಶ್ನೆ ಪತ್ರಿಕೆ ಸೋರಿಕೆ ವಿವಾದ ಇದ್ದಾಗಲೇ 1500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಗ್ರೇಸ್ ಅಂಕಗಳನ್ನ ನೀಡಿದ್ದು ತೀವ್ರ ವಿರೋಧಕ್ಕೆ ಕಾರಣ ಆಯಿತು. ಫಲಿತಾಂಶ ತಿರುಚುವಿಕೆ, ಪೇಪರ್ ಸೋರಿಕೆ ಮತ್ತು ಭ್ರಷ್ಟಾಚಾರದ ಆರೋಪದ ಮೇಲೆ ವಿಪಕ್ಷಗಳು ಸರ್ಕಾರದ ವಿರುದ್ಧ ಹರಿಹಾಯ್ದವು. ವಿಷಯ ರಾಜಕೀಯ ತಿರುವನ್ನು ಪಡೆದುಕೊಳ್ತು. ಬಿಜೆಪಿ ಆಡಳಿತ ಇರುವ ರಾಜ್ಯಗಳಲ್ಲೇ ಪೇಪರ್ ಲೀಕ್ ಆಗಿದ್ದು ಗಮನಿಸಲೇಬೇಕಿದ್ದ ಸಂಗತಿ ಆಗಿತ್ತು. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಕೂಡ ಅದರ ಕಡೆಗೆ ಬೆರಳು ಮಾಡಿ ಮಾತಾಡಿದ್ರು. ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಮೊದಲು ಈ ಆರೋಪಗಳನ್ನ ಸಾರಾಸಗಟಾಗಿ ತಿರಸ್ಕರಿಸಿದ್ರು. ಯಾವುದೇ ಅಕ್ರಮ ನಡೆದಿರೋ ಬಗ್ಗೆ ಯಾವುದೇ ಪುರಾವೆಗಳಿಲ್ಲ, ಪ್ರತಿಪಕ್ಷಗಳು ಸುಳ್ಳುಗಳನ್ನ ಹರಡ್ತಿದೆ ಅಂತ ಆರೋಪ ಮಾಡಿದ್ರು. ಪರೀಕ್ಷೆಯಲ್ಲಿನ ಅಕ್ರಮಗಳ ಕುರಿತು ಸಲ್ಲಿಸಲಾದ ಅರ್ಜಿಗಳ ವಿಚಾರಣೆ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮಂಗಳವಾರ NTAಯನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಳ್ತು ಮತ್ತು ಎಲ್ಲ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗಬೇಕಿರೋದನ್ನ ಖಾತ್ರಿಪಡಿಸುವಂತೆ ಸೂಚಿಸಿತು. NEET ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗೇನೇ ಇಲ್ಲ ಅಂತ ಹೇಳಿತ್ತು NTA. ಅಂತಹ ಆರೋಪಗಳೇ ಆಧಾರರಹಿತ, ಒಂದೊಂದು ಪ್ರಶ್ನೆ ಪತ್ರಿಕೆಯದ್ದು ಲೆಕ್ಕ ಇದೆ ಅಂತ ಹೇಳಿತ್ತು. ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇರುವ ಪ್ರಶ್ನೆ ಪತ್ರಿಕೆಗಳಿಗೂ ನಿಜವಾದ ಪ್ರಶ್ನೆ ಪತ್ರಿಕೆಗೂ ಸಂಬಂಧವೇ ಇಲ್ಲ ಅಂತಾನೂ ಹೇಳಿತ್ತು. ಪ್ರಶ್ನೆ ಪತ್ರಿಕೆಗಳು ಭಾರಿ ಭದ್ರತೆಯಲ್ಲಿರತ್ತೆ ಅಂತೆಲ್ಲ ಕೊಚ್ಕೊಂಡಿತ್ತು. ರಾಜಕೀಯ ಮಾಡ್ಲಾಗ್ತಿದೆ ಅಂತಾನೂ ಆರೋಪ ಮಾಡ್ಲಾಯ್ತು. ಈಗ NTA ಮುಖಕ್ಕೆ ಹೊಡೆದ ಹಾಗೆ ಸತ್ಯಗಳು ಬಯಲಾಗಿವೆ. NTAಯನ್ನ ಸಮರ್ಥನೆ ಮಾಡಿಕೊಳ್ಳೋದ್ರಲ್ಲೇ ಕಳೆದಿದ್ದ ವಿಪಕ್ಷಗಳ ವಿರುದ್ಧವೇ ಮಾತಾಡಿದ್ದ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ರಾಗವೂ ಬದಲಾಗ್ಬಿಟ್ಟಿದೆ. ಯಾವಾಗ ಬಿಹಾರದಲ್ಲಿ ನಾಲ್ವರ ಬಂಧನ ಆಯಿತು, ಆಗ NTA ಮತ್ತು ಧರ್ಮೇಂದ್ರ ಪ್ರಧಾನ್ ತಲೆ ತಗ್ಗಿಸಬೇಕಾದ ಸತ್ಯಗಳು ಹೊರಬಿದ್ದಿವೆ.
ವೈದ್ಯಕೀಯ ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಿಂದಿನ ರಾತ್ರಿ ಸೋರಿಕೆ ಆಗಿದೆ ಅಂತ ನಾಲ್ವರು ಬಂಧಿತರು ಒಪ್ಕೊಂಡಿರೋದ್ರೊಂದಿಗೆ NEET ಅಕ್ರಮ ವಿಚಾರಕ್ಕೆ ಹೊಸ ತಿರುವು ಸಿಕ್ಕಿದೆ. ಕಳೆದ ವಾರ NEET ಪತ್ರಿಕೆ ಸೋರಿಕೆ ಮತ್ತು 1500ಕ್ಕೂ ಹೆಚ್ಚು ಆಕಾಂಕ್ಷಿಗಳಿಗೆ ಗ್ರೇಸ್ ಅಂಕಗಳನ್ನ ನೀಡಿದ್ರ ವಿರುದ್ಧ ದೇಶಾದ್ಯಂತ ಪ್ರತಿಭಟನೆಗಳು ನಡೆದವು. ನಂತರ ಗ್ರೇಸ್ ಅಂಕಗಳನ್ನ ರದ್ದು ಮಾಡಲಾಯಿತು ಮತ್ತು ಮರುಪರೀಕ್ಷೆಗೆ ಅವಕಾಶ ಕೊಡಲಾಯಿತು. ಆದ್ರೂ ಬಿದ್ರೂ ಮೀಸೆ ಮಣ್ಣಾಗಿಲ್ಲ ಅನ್ನುವಂತೆ ಪತ್ರಿಕೆ ಸೋರಿಕೆ ಆಗೇ ಇಲ್ಲ ಅಂತ ಧರ್ಮೇಂದ್ರ ಪ್ರಧಾನ್ ಹೇಳೋದು ಮಾತ್ರ ನಿಂತೇ ಇರಲಿಲ್ಲ. ಬಿಹಾರದಲ್ಲಿ ಬಂಧಿತ ನಾಲ್ವರಲ್ಲಿ ಸ್ವತಃ ವಿದ್ಯಾರ್ಥಿ ಅನುರಾಗ್ ಯಾದವ್, ಅವರ ಚಿಕ್ಕಪ್ಪ ದಾನಾಪುರ ಪುರಸಭೆಯ ಜೂನಿಯರ್ ಎಂಜಿನಿಯರ್ ಸಿಕಂದರ್ ಕೂಡ ಸೇರಿದ್ದಾರೆ. ಬಂಧಿತ ಮತ್ತಿಬ್ಬರು ನಿತೀಶ್ ಕುಮಾರ್ ಮತ್ತು ಅಮಿತ್ ಆನಂದ್. ಪರೀಕ್ಷೆ ಹಿಂದಿನ ದಿನ ಪ್ರಶ್ನೆ ಪತ್ರಿಕೆ ಸಿಕ್ಕಿದ್ದನ್ನ ಬಂಧಿತರು ಒಪ್ಕೊಂಡಿದ್ದಾರೆ. ಮರುದಿನ ಪರೀಕ್ಷೆಯಲ್ಲಿ ಅದೇ ನಿಖರ ಪ್ರಶ್ನೆಗಳನ್ನ ಕೇಳಲಾಗಿತ್ತು ಅನ್ನೋದನ್ನು ಬಿಹಾರ ಪೊಲೀಸರಿಗೆ ನೀಡಿದ ಹೇಳಿಕೆಯಲ್ಲಿ ಬಂಧಿತರು ಬಾಯ್ಬಿಟ್ಟಿದ್ದಾರೆ. ಮತ್ತಿಬ್ಬರು ಆರೋಪಿಗಳಾದ ನಿತೀಶ್ ಕುಮಾರ್ ಮತ್ತು ಅಮಿತ್ ಆನಂದ್ ಅವರು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆ ಮಾಡಬಹುದು ಮತ್ತು NEET ಪಾಸ್ ಆಗೋಕೆ ಪ್ರತಿ ಆಕಾಂಕ್ಷಿಗಳಿಗೆ 30 ಲಕ್ಷದಿಂದ 32 ಲಕ್ಷ ರೂಪಾಯಿ ಖರ್ಚಾಗತ್ತೆ ಅಂತ ಹೇಳಿದ್ರು ಅನ್ನೋದನ್ನ ವಿದ್ಯಾರ್ಥಿ ಅನುರಾಗ್ ಚಿಕ್ಕಪ್ಪ ಸಿಕ್ಕಂದರ್ ಹೇಳಿದ್ದಾನೆ. ತಾನು ನಾಲ್ವರು ವಿದ್ಯಾರ್ಥಿಗಳನ್ನ ಕರೆದೊಯ್ದಿದ್ದಾಗಿನೂ ನಿತೀಶ್ ಕುಮಾರ್ ಮತ್ತು ಅಮಿತ್ ಆನಂದ್ ಅವರಿಂದ ಪ್ರಶ್ನೆ ಪತ್ರಿಕೆ ಕೊಡಿಸಿ ಆ ವಿದ್ಯಾರ್ಥಿಗಳಿಂದ ತಲಾ 30 ಲಕ್ಷದ ಬದಲು 40 ಲಕ್ಷ ರೂಪಾಯಿ ಪಡೆದಿದ್ದಾಗಿನೂ ಪೊಲೀಸರ ಬಳಿ ಸಿಕ್ಕಂದರ್ ಒಪ್ಕೊಂಡಿದ್ದಾನೆ. ಇದಕ್ಕೆ ಪೂರಕವಾಗಿ ಮರುದಿನ ವಾಹನ ತಪಾಸಣೆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪ್ರವೇಶ ಪತ್ರದೊಂದಿಗೆ ಆತ ಸಿಕ್ಕಿಬಿದ್ದಿದ್ದು ತನ್ನ ಅಪರಾಧವನ್ನ ಒಪ್ಕೊಂಡಿರೋದು ವರದಿ ಆಗಿದೆ. ಹಾಗಾದ್ರೆ ಧರ್ಮೇಂದ್ರ ಪ್ರಧಾನ್ ಹೇಳಿದ್ದೇನು? ಏನೂ ನಡೆದೇ ಇಲ್ಲ ಅಂತಿದ್ದ ಶಿಕ್ಷಣ ಮಂತ್ರಿ ಈಗ NTA ವಿರುದ್ಧ ತನಿಖೆಗೆ ಉನ್ನತ ಮಟ್ಟದ ಸಮಿತಿ ರಚನೆ ಮಾಡುವುದಾಗಿ ಹೇಳ್ತಾ ಇದ್ದಾರೆ. ಪರೀಕ್ಷಾ ಅಕ್ರಮವನ್ನ NTAನ ಸಾಂಸ್ಥಿಕ ವೈಫಲ್ಯ ಅಂತಾನೂ ಅವರು ಹೇಳ್ತಾರೆ ಮತ್ತು ನೈತಿಕ ಹೊಣೆಗಾರಿಕೆಯನ್ನು ಅವರು ಹೊತ್ಕೊಂಡಿದ್ದಾರೆ. ಬಿಹಾರದಲ್ಲಿ ಇಬ್ಬರು ಆಕಾಂಕ್ಷಿಗಳು ಪ್ರಶ್ನೆ ಪತ್ರಿಕೆಗಳಿಗೆ ಹಣ ಪಾವತಿ ಮಾಡಿರುವುದಾಗಿ ಒಪ್ಕೊಂಡ ಘಟನೆಯನ್ನ ಬೇರೆಯೇ ವಿಚಾರ ಎಂದಿರೋ ಅವರು ಲಕ್ಷಗಟ್ಟಲೆ ವಿದ್ಯಾರ್ಥಿಗಳ ಆಕಾಂಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು NEET ಪರೀಕ್ಷೆ ರದ್ದುಗೊಳಿಸುವ ಸಾಧ್ಯತೆ ಇಲ್ಲಾನು ಅಂತ ಹೇಳಿದ್ದಾರೆ. ಯಾವುದೇ NTA ಅಧಿಕಾರಿಗಳು ತಪ್ಪಿತಸ್ಥರು ಅಂತ ಕಂಡು ಬಂದ್ರೆ ಅವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಲಾಗತ್ತೆ ಅಂತಾನೂ ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಿಕೆಗಳು ಡಾರ್ಕ್ ನೆಟ್ನಲ್ಲಿ ಮತ್ತು ಟೆಲಿಗ್ರಾಮ್ ಚಾನೆಲ್ಗಳಲ್ಲಿ ಹರಿದಾಡ್ತಿರೋ ಬಗ್ಗೆ ಗೃಹ ಸಚಿವಾಲಯವೇ ಖುದ್ದು ಖಾತ್ರಿಪಡಿಸಿಕೊಂಡ ಬಳಿಕ UGC net ಪ್ರವೇಶ ಪರೀಕ್ಷೆಗಳನ್ನು ರದ್ದುಗೊಳಿಸಲಾಗಿದೆ ಅಂತ ಪ್ರಧಾನ್ ಹೇಳಿದ್ದಾರೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ಅನ್ನೋದು ಈ ದೇಶದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ದೊಡ್ಡ ಪಿಡುಗಾಗಿ ವಕ್ಕರಿಸಿಕೊಂಡಿದೆ ಮತ್ತದು ಕೋಟಿಗಟ್ಟಲೆ ವಿದ್ಯಾರ್ಥಿಗಳ ಭವಿಷ್ಯವನ್ನೇ ಹಾಳುಗೆಡವಿದೆ. ವಿವಿಧ ತನಿಖಾ ವರದಿಗಳ ಪ್ರಕಾರ 15 ರಾಜ್ಯಗಳಲ್ಲಿ ಕಳೆದ 7 ವರ್ಷಗಳಲ್ಲಿ ನೇಮಕಾತಿ ಮತ್ತು ಬೋರ್ಡ್ ಪರೀಕ್ಷೆಗಳು ಸೇರಿದಂತೆ 70ಕ್ಕೂ ಹೆಚ್ಚು ಪರೀಕ್ಷೆಗಳಲ್ಲಿ ಪತ್ರಿಕೆ ಸೋರಿಕೆಯಾಗಿದೆ. ಇದರ ಪರಿಣಾಮವಾಗಿ ಬಲಿಪಶು ಆಗಿರುವವರು ಸುಮಾರು 1.7 ಕೋಟಿಗಿಂತ ಹೆಚ್ಚಿನ ವಿದ್ಯಾರ್ಥಿಗಳು. ಮೊನ್ನೆ ಪತ್ರಿಕೆ ಸೋರಿಕೆಯಾದ NEET ಬರೆದಿದ್ದವರು 24 ಲಕ್ಷಕ್ಕಿಂತ ಹೆಚ್ಚಿನ ಆಕಾಂಕ್ಷಿಗಳು. ದೇಶದಲ್ಲಿ ಪರೀಕ್ಷೆಗಳ ಪೇಪರ್ ಸೋರಿಕೆ ಮಾಫಿಯಾದ ಹಿಡಿತ ಎಂಥದ್ದು ಅನ್ನೋದನ್ನ ಈ ಹಗರಣ ಮತ್ತೊಮ್ಮೆ ಎತ್ತಿ ತೋರಿಸಿದೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ಹೆಚ್ಚಾಗಿ ರಾಜಸ್ಥಾನ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ತೆಲಂಗಾಣ ಮತ್ತು ಗುಜರಾತ್ನಂತಹ ಪ್ರಮುಖ ರಾಜ್ಯಗಳಲ್ಲಾಗಿದೆ. ಸೋರಿಕೆ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗೋದು ಚುನಾವಣೆ ಸಂದರ್ಭದಲ್ಲಿ. ಆಗ ಪಕ್ಷಗಳು ಪರಸ್ಪರ ಆರೋಪಗಳಲ್ಲಿ ತೊಡಗ್ತವೆ. ಚುನಾವಣೆ ನಂತರ ಅವರು ಮರ್ತು ಹೋಗ್ತಾರೆ, ಇವರು ಮರ್ತು ಹೋಗ್ತಾರೆ. ಬಲಿಪಶುಗಳಾಗಿ ಸಂಕಷ್ಟ ಅನುಭವಿಸೋರು ಮಾತ್ರ ವಿದ್ಯಾರ್ಥಿಗಳು. ಇದು ರಾಜಕಾರಣಿಗಳು ಮತ್ತು ಪೇಪರ್ ಲೀಕ್ ಮಾಫಿಯಾ ಒಟ್ಟಿಗೆ ಸೇರಿನೇ ಮಾಡ್ತಿರುವ ವ್ಯವಹಾರವಾಗಿದೆಯಾ ಅನ್ನೋ ಪ್ರಶ್ನೆಗಳು ಕೂಡ ಎದ್ದೇಳದೆ ಇರೋದಿಲ್ಲ. ಪೇಪರ್ ಸೋರಿಕೆ ಪ್ರಮುಖ ನೇಮಕಾತಿ ಮತ್ತು ಉನ್ನತ ಶಿಕ್ಷಣ ಪರೀಕ್ಷೆಗಳಿಗೆ ಮಾತ್ರ ಸೀಮಿತ ಆಗಿಲ್ಲ, ಶಾಲಾ ಪರೀಕ್ಷೆಗಳ ಮೇಲೂ ಪರಿಣಾಮ ಬೀರುತ್ತೆ. ಉದಾಹರಣೆಗೆ ಬಿಹಾರ ಬೋರ್ಡ್ನ 10ನೇ ತರಗತಿ ಪರೀಕ್ಷೆ ಪತ್ರಿಕೆಗಳು 6 ಬಾರಿ ಸೋರಿಕೆಯಾಗಿದೆ. ಪಶ್ಚಿಮ ಬಂಗಾಳದಲ್ಲಿ 7 ವರ್ಷಗಳಲ್ಲಿ ರಾಜ್ಯ ಬೋರ್ಡ್ ಪರೀಕ್ಷೆಯ ಪತ್ರಿಕೆ ಕನಿಷ್ಠ 10 ಬಾರಿ ಸೋರಿಕೆಯಾಗಿದೆ. ತಮಿಳುನಾಡಿನಲ್ಲಿ 2022ರಲ್ಲಿ 10ನೇ ತರಗತಿ ಮತ್ತು 12ನೇ ತರಗತಿ ಎರಡೂ ಪರೀಕ್ಷೆಯ ಪತ್ರಿಕೆಗಳು ಸೋರಿಕೆ ಆಗಿದ್ವು. ಕಳೆದ ಕೆಲವು ವರ್ಷಗಳಿಂದ ಹಲವಾರು ಪ್ರಶ್ನೆ ಪತ್ರಿಕೆ ಸೋರಿಕೆಗೆ ರಾಜಸ್ಥಾನ ಕುಖ್ಯಾತವಾಗಿದೆ. 2015ರಿಂದ 2023ರ ಅವಧಿಯಲ್ಲಿ ಅಲ್ಲಿ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ 14ಕ್ಕೂ ಹೆಚ್ಚು ಪತ್ರಿಕೆ ಸೋರಿಕೆ ಪ್ರಕರಣಗಳು ನಡೆದಿವೆ. ಹಿರಿಯ ಸರ್ಕಾರಿ ಶಾಲಾ ಶಿಕ್ಷಕರ ನೇಮಕಾತಿಗಾಗಿ ಸಾಮಾನ್ಯ ಜ್ಞಾನ ಪರೀಕ್ಷೆಯ ಪತ್ರಿಕೆ ಡಿಸೆಂಬರ್ 2022ರಲ್ಲಿ ಸೋರಿಕೆ ಆಗಿತ್ತು. ಅಲ್ಲಿನ ಇತರ ಪ್ರಮುಖ ಸೋರಿಕೆ ಪ್ರಕರಣಗಳಲ್ಲಿ ಕಳೆದ 2 ವರ್ಷಗಳಲ್ಲಿ ನಡೆದ UGC net ಮತ್ತು ಪೊಲೀಸ್ ನೇಮಕಾತಿ ಪತ್ರಿಕೆಗಳ ಸೋರಿಕೆಗಳು ಸೇರಿವೆ. ಕಳೆದ 7 ವರ್ಷಗಳಲ್ಲಿ ಗುಜರಾತ್ ಕೂಡ 14 ಪೇಪರ್ ಸೋರಿಕೆ ಘಟನೆಗಳನ್ನ ಕಂಡಿದೆ. ಇವುಗಳಲ್ಲಿ 2014ರ GPSC ಮುಖ್ಯ ಅಧಿಕಾರಿ ಪರೀಕ್ಷೆ, 2018ರ ಶಿಕ್ಷಕರ ಆಪ್ಟಿಟ್ಯೂಡ್ ಪರೀಕ್ಷೆ, ಅಲ್ಲದೆ ಮುಖ್ಯ ಸೇವಿಕಾ, ನಯಾಬ್ ಚಿಟ್ನೀಸ್, ಲೋಕರಕ್ಷಕ ದಳ ಮತ್ತು ಗುಮಾಸ್ತರ ಪರೀಕ್ಷೆಗಳಂತಹ ಹಲವಾರು ಪರೀಕ್ಷೆಗಳಲ್ಲಿ ಪತ್ರಿಕೆ ಸೋರಿಕೆ ಆಗಿದ್ದಿದೆ. ಇತ್ತೀಚಿನ ಪ್ರಕರಣಗಳಲ್ಲಿ 2021ರ ಹೆಡ್ ಕ್ಲರ್ಕ್ ಪರೀಕ್ಷೆ, GSSSB paper leak, 2022ರ forest guard ಪರೀಕ್ಷೆ, 2023ರ ಜೂನಿಯರ್ ಕ್ಲರ್ಕ್ ಪರೀಕ್ಷೆ ಮತ್ತು 2021ರ ಸಬ್ ಆಡಿಟರ್ ಪರೀಕ್ಷೆಗಳಲ್ಲಿ ಪೇಪರ್ ಲೀಕ್ ಪ್ರಕರಣಗಳು ಸೇರಿವೆ. ಉತ್ತರ ಪ್ರದೇಶ 2017ರಿಂದ 2024ರ ಅವಧಿಯಲ್ಲಿ ಕನಿಷ್ಠ 9 ಬಾರಿ ಪೇಪರ್ ಸೋರಿಕೆ ಪ್ರಕರಣಗಳನ್ನು ಕಂಡಿದೆ. ಮುಖ್ಯವಾಗಿ 2017ರ ಇನ್ಸ್ಪೆಕ್ಟರ್ಗಳ ಆನ್ಲೈನ್ ನೇಮಕಾತಿ ಪರೀಕ್ಷೆ, 2021ರ UPTET ಪ್ರಾಥಮಿಕ ಅರ್ಹತಾ ಪರೀಕ್ಷೆ, BEd ಜಂಟಿ ಪ್ರವೇಶ ಪರೀಕ್ಷೆ, NEET ಪರೀಕ್ಷೆ ಮತ್ತು 2022ರ 12ನೇ ತರಗತಿ ಬೋರ್ಡ್ ಪರೀಕ್ಷೆ, 2024ರ ಕಾನ್ಸ್ಟೇಬಲ್ ಪರೀಕ್ಷೆಯ ಪತ್ರಿಕೆ ಸೋರಿಕೆಗಳು ಸೇರಿವೆ. ಇವು 48 ಲಕ್ಷಕ್ಕೂ ಹೆಚ್ಚು ಪರೀಕ್ಷಾರ್ಥಿಗಳ ಭವಿಷ್ಯವನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸಿದ್ವು. ಪಶ್ಚಿಮ ಬಂಗಾಳ, ತಮಿಳುನಾಡು, ಮಧ್ಯಪ್ರದೇಶ, ಕರ್ನಾಟಕ, ಮಹಾರಾಷ್ಟ್ರ, ಬಿಹಾರ ಮತ್ತು ಹರಿಯಾಣ ಸೇರಿದಂತೆ ಹಲವು ರಾಜ್ಯಗಳು ಕಳೆದ 7 ವರ್ಷಗಳಲ್ಲಿ ಇದೇ ರೀತಿಯ ಪೇಪರ್ ಸೋರಿಕೆಯ ಘಟನೆಗಳಿಗೆ ಸಾಕ್ಷಿಯಾಗಿವೆ. ದೇಶದಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಇತ್ತೀಚಿನ ಪ್ರಕರಣಗಳು ಯಾವ್ದ್ಯಾವ್ದು ಅಂತ ನಾವು ನೋಡೋದಾದ್ರೆ, 15 ರಾಜ್ಯಗಳಲ್ಲಿ ಕಳೆದ 5 ವರ್ಷಗಳಲ್ಲಿ 41 ಪೇಪರ್ ಸೋರಿಕೆ ಆಗಿದೆ. ಇದು 1 ಲಕ್ಷಕ್ಕೂ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ 1.4 ಕೋಟಿ ಉದ್ಯೋಗಾಕಾಂಕ್ಷಿಗಳ ಮೇಲೆ ನೇರ ಪರಿಣಾಮ ಬೀರಿದೆ. ಯುವಕರಲ್ಲಿ ತಲ್ಲಣ ಮತ್ತು ನಿರಾಸೆಯನ್ನು ಉಂಟು ಮಾಡಿದೆ. NEET ಪತ್ರಿಕೆ ಸೋರಿಕೆಯನ್ನ ಹೊರತುಪಡಿಸಿ ಇತ್ತೀಚಿನ ಇತರ ಕೆಲವು ಪ್ರಕರಣಗಳನ್ನ ನಾವು ಗಮನಿಸೋದಾದ್ರೆ, ಮೊದಲನೇದು UP constable ನೇಮಕಾತಿ ಮತ್ತು ಬಡ್ತಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆ 2023.
ಎರಡನೇದು, ರಾಜಸ್ಥಾನ ಅಧೀನ ಮತ್ತು ಮಂತ್ರಿ ಸೇವೆಗಳ ಆಯ್ಕೆ ಮಂಡಳಿ 2023ರ ನಡೆಸಿದ ರಾಜಸ್ಥಾನ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪತ್ರಿಕೆ ಸೋರಿಕೆ. ಮೂರನೇದು, ತೆಲಂಗಾಣ ರಾಜ್ಯ ಸಾರ್ವಜನಿಕ ಸೇವಾ ಆಯೋಗ 2023ರಲ್ಲಿ ನಡೆಸಿದ ಸಹಾಯಕ ಎಂಜಿನಿಯರ್ ನೇಮಕಾತಿ ಪರೀಕ್ಷೆಯ ಪೇಪರ್ ಸೋರಿಕೆ. ನಾಲ್ಕನೆಯದ್ದು, ಅಸ್ಸಾಂನ 10ನೇ ತರಗತಿ ಬೋರ್ಡ್ ಪರೀಕ್ಷೆ 2024ರ ಪತ್ರಿಕೆ ಸೋರಿಕೆ. ಪ್ರಶ್ನೆ ಪತ್ರಿಕೆ ಸೋರಿಕೆಯ ವಿರುದ್ಧ ಕಾನೂನು. ಪತ್ರಿಕೆ ಸೋರಿಕೆ ಆದರೆ ಕಠಿಣ ಶಿಕ್ಷೆಯನ್ನ ವಿಧಿಸೋಕೆ ಮತ್ತು ಪರೀಕ್ಷಾ ಮಾಫಿಯಾದ ಮೇಲೆ ನಿಯಂತ್ರಣವನ್ನ ಬಿಗಿ ಮಾಡೋದಕ್ಕಾಗಿ ಸಂಸತ್ತು 2024ರಲ್ಲಿ ಕಾನೂನನ್ನ ತಂತು. ಗರಿಷ್ಠ 10 ವರ್ಷಗಳ ಜೈಲು ಶಿಕ್ಷೆ ಮತ್ತು 1 ಕೋಟಿ ರೂಪಾಯಿವರೆಗಿನ ದಂಡ ಅಂತೆಲ್ಲ ಅದರಲ್ಲಿ ಎಚ್ಚರಿಕೆ ಇತ್ತು. ಪ್ರಶ್ನೆ ಪತ್ರಿಕೆ ಸೋರಿಕೆ ವಿರುದ್ಧ ಹಲವಾರು ರಾಜ್ಯ ಸರ್ಕಾರಗಳು ಕಠಿಣ ಕಾನೂನುಗಳನ್ನ ಮಾಡಿವೆ. ಆದ್ರೆ ಈ ಕಾನೂನುಗಳ ಹೊರತಾಗಿನೂ ಪ್ರಶ್ನೆ ಪತ್ರಿಕೆ ಸೋರಿಕೆ ಅವ್ಯಾಹತವಾಗಿ ಮುಂದುವರೆದಿದೆ ಮತ್ತು ಪರೀಕ್ಷಾರ್ಥಿಗಳು ಬಲಿಪಶುಗಳಾಗ್ತಾನೆ ಇದ್ದಾರೆ. ಪ್ರಶ್ನೆ ಪತ್ರಿಕೆ ಸೋರಿಕೆಯ ಪರಿಣಾಮಗಳೇನು ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ಗ್ರಾಮೀಣ ಮತ್ತು ಅಂಚಿನಲ್ಲಿರುವ ಸಮುದಾಯದ ವಿದ್ಯಾರ್ಥಿಗಳ ಮೇಲೆ ಅಸಮಾನ ಪರಿಣಾಮ ಆಗತ್ತೆ. ಅವರು ಅರ್ಜಿಗಳ ಶುಲ್ಕ, ಕೋಚಿಂಗ್ ಸೆಂಟರ್ಗಳು ಮತ್ತು ಕಂಪ್ಯೂಟರ್ ತರಬೇತಿ ಕೇಂದ್ರಗಳ ಶುಲ್ಕ ಮತ್ತು ಬಾಡಿಗೆಯನ್ನ ಪಾವತಿ ಮಾಡೋಕೆ ಸಾಲದ ಒತ್ತಡವನ್ನು ಎದುರಿಸುವ ಸ್ಥಿತಿ ನಿರ್ಮಾಣ ಆಗತ್ತೆ. ಎರಡನೇದು, ಪರೀಕ್ಷೆಗಳು ರದ್ದಾದ ನಂತರ ವಿದ್ಯಾರ್ಥಿಗಳು ಹತಾಶೆಗೆ ತಲುಪ್ತಾರೆ. ನಂತರದ ಪರೀಕ್ಷೆಯಲ್ಲಿ ಅವರು ಮತ್ತಷ್ಟು ಸ್ಪರ್ಧಿಗಳೊಂದಿಗೆ ಪೈಪೋಟಿ ನಡೆಸುವ ಸ್ಥಿತಿ ಕೂಡ ತಲೆದೋರತ್ತೆ. ಮೂರನೇದು, ನೇಮಕಾತಿ ಪ್ರಕ್ರಿಯೆ ರದ್ದಾಗೋದ್ರಿಂದ ನಿರುದ್ಯೋಗ ಬಿಕ್ಕಟ್ಟು ಹೆಚ್ಚಾಗತ್ತೆ. ನಾಲ್ಕನೇದು, ಪತ್ರಿಕೆ ಸೋರಿಕೆಯಿಂದಾಗಿ ಪರೀಕ್ಷೆಗಳನ್ನ ಮುಂದೂಡೋದು ಮತ್ತು ರದ್ದುಗೊಳಿಸೋದ್ರಿಂದ ವಿದ್ಯಾರ್ಥಿಗಳು ಅನಿಶ್ಚಿತತೆಯನ್ನ ಎದುರಿಸಬೇಕಾಗತ್ತೆ. ಐದನೇದು, ಪದೇ ಪದೇ ಪೇಪರ್ ಸೋರಿಕೆ ಆಗೋದ್ರಿಂದ ಪರೀಕ್ಷೆಗಳು ನ್ಯಾಯಸಮ್ಮತ ಅನ್ನೋದರ ಬಗೆಗಿನ ನಂಬಿಕೆಯನ್ನೇ ವಿದ್ಯಾರ್ಥಿಗಳು ಕಳೆದುಕೊಳ್ತಾರೆ. ಆರನೇದು, ಹಲವರು ಈ ಸಂಕಷ್ಟವನ್ನ ಎದುರಿಸೋಕೆ ವಿಫಲರಾಗಿ ಆತ್ಮಹತ್ಯೆಯ ದಾರಿಯನ್ನು ಹಿಡಿತಾರೆ. ಪೇಪರ್ ಸೋರಿಕೆ ಕೇವಲ ಪರೀಕ್ಷಾ ವ್ಯವಸ್ಥೆಯಲ್ಲಿನ ದೋಷ ಮಾತ್ರ ಅಲ್ಲ, ಆದರೆ ಲಕ್ಷಾಂತರ ಯುವಕರ ಕನಸುಗಳನ್ನ ಭಗ್ನಗೊಳಿಸುವ ದೊಡ್ಡ ಸಮಸ್ಯೆ. ದೇಶದಲ್ಲಿನ ಜನಸಂಖ್ಯೆಯಲ್ಲಿ 65% ಯುವಕರಿದ್ದಾರೆ. ಅವರ ಕನಸುಗಳು ಬಹಳ ದೊಡ್ಡದಿದೆ. ಅನೇಕ ವರ್ಷಗಳಿಂದ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕಠಿಣ ತಯಾರಿಯನ್ನು ಅವರು ನಡೆಸಿರ್ತಾರೆ. ಆದರೆ ಪರೀಕ್ಷೆಗಳು ನಿಯಮಿತವಾಗಿ ನಡೆಯೋದಿಲ್ಲ. ವರ್ಷಗಟ್ಟಲೆ ಹುದ್ದೆಗಳು ಖಾಲಿ ಇದ್ರೂ ನೇಮಕಾತಿ ನಡೀತಾ ಇಲ್ಲ. ಇದು ಸರ್ಕಾರಿ ವ್ಯವಸ್ಥೆಯ ಸಂಪೂರ್ಣ ವೈಫಲ್ಯ. ಅನೇಕ ಸಂದರ್ಭಗಳಲ್ಲಿ ಪತ್ರಿಕೆ ಸೋರಿಕೆ ನಂತರ ಪರೀಕ್ಷೆಗಳನ್ನ ರದ್ದುಪಡಿಸಲಾಗತ್ತೆ, ನೇಮಕಾತಿಗಳನ್ನ ತಡೆ ಹಿಡಿಯಲಾಗತ್ತೆ. ಮತ್ತೆ ಅವೆಲ್ಲ ಪ್ರಕ್ರಿಯೆ ಶುರುವಾಗೋಕೆ ಬಹಳ ಸಮಯ ಹಿಡಿಯತ್ತೆ. ಆ ದೀರ್ಘ ಅಂತರ ಆಕಾಂಕ್ಷಿಗಳಲ್ಲಿ ಹತಾಶೆಗೆ ಕಾರಣ ಆಗತ್ತೆ, ಅವರ ಮನೋಸ್ಥೈರ್ಯವನ್ನೇ ಕೊಂದು ಬಿಡತ್ತೆ. ಅಂತಹ ಅನೇಕ ಯುವಕರ ಭವಿಷ್ಯವೇ ಕರಾಳ ಆಗುವುದೂ ಇದೆ. ಕನಿಷ್ಠ ಈ ತರದ 20 ಪ್ರಕರಣಗಳಲ್ಲಿ ಪರೀಕ್ಷೆಗಳು ಮತ್ತೆ ನಡೆದಿದ್ದು ಸೋರಿಕೆ ಸಂಭವಿಸಿದ ಸುಮಾರು 1 ವರ್ಷದ ನಂತರ. 6 ಪ್ರಕರಣಗಳಲ್ಲಿ ಪರೀಕ್ಷೆಗಳಿಗಾಗಿ ಅಭ್ಯರ್ಥಿಗಳು 2 ವರ್ಷಗಳ ಕಾಲ ಕಾಯಬೇಕಾಯಿತು. 11 ಪ್ರಕರಣಗಳಲ್ಲಿ ಅಭ್ಯರ್ಥಿಗಳು ಇನ್ನೂ ಪರಿಹಾರಕ್ಕಾಗಿಯೇ ಕಾಯ್ತಿದ್ದಾರೆ. ಸೋರಿಕೆ ಘಟನೆಯಿಂದಾಗಿ 2021ರಿಂದ UPTET ಪರೀಕ್ಷೆಯ ವಿಚಾರದಲ್ಲಿ ಆಗ್ತಿರುವ ವಿಳಂಬ ಆಕಾಂಕ್ಷಿಗಳಲ್ಲಿ ಅನಿಶ್ಚಿತತೆ ಮತ್ತು ಹತಾಶೆಗೆ ಕಾರಣ ಆಗಿದೆ. ಗುಜರಾತ್ ಮತ್ತು ಇತರ ಕೆಲವು ರಾಜ್ಯಗಳಲ್ಲಿ ವಿದ್ಯಾರ್ಥಿಗಳು ಮತ್ತೆ ಪರೀಕ್ಷೆಗಳನ್ನ ಎದುರಿಸೋಕೆ 2 ವರ್ಷಗಳವರೆಗೆ ಕಾಯಬೇಕಾಗಿದೆ. ಅನೇಕ ಸಂದರ್ಭಗಳಲ್ಲಿ ಪತ್ರಿಕೆ ಸೋರಿಕೆ ಸಕಾಲದಲ್ಲಿ ಬಹಿರಂಗವಾಗದೆ ಅದರ ಲಾಭ ಪಡೆದವರೂ ಇದ್ದಾರೆ. ಅಂಥವರು ಉದ್ಯೋಗಕ್ಕೂ ಸೇರಿದ್ದಾರೆ ಅನ್ನೋದು ಅನಂತರ ಬಯಲಾಗಿದ್ದಿದೆ. ಬಿಹಾರ ಮತ್ತು ಯುಪಿ ಅಂತಹ ರಾಜ್ಯಗಳಲ್ಲಿ ಉದ್ಯೋಗಕ್ಕಾಗಿ ಭೂಮಿ ಹಗರಣದ ಹಲವಾರು ನಿದರ್ಶನಗಳು ವರದಿಯಾಗಿದೆ. ಪ್ರಶ್ನೆ ಪತ್ರಿಕೆ ಸೋರಿಕೆಯಲ್ಲಿ ಮುಖ್ಯವಾಗಿ ಕಾಣಿಸೋದೇನು? ಇದನ್ನು ನೋಡೋದಾದ್ರೆ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಎಲ್ಲಾ ಘಟನೆಗಳಲ್ಲೂ ಸಾಮಾನ್ಯವಾಗಿರುವುದು ಗಣನೀಯ ಪ್ರಮಾಣದ ಹಣದ ವ್ಯವಹಾರ. ಒಂದು ಪ್ರಶ್ನೆ ಪತ್ರಿಕೆಗಾಗಿ 30 ಲಕ್ಷ, 40 ಲಕ್ಷ, 50 ಲಕ್ಷ ರೂಪಾಯಿವರೆಗೆ ವಿದ್ಯಾರ್ಥಿಗಳು ಮತ್ತು ಪೋಷಕರು ಕೊಡೋಕೆ ತಯಾರಾಗ್ತಾರೆ ಮತ್ತು ಪತ್ರಿಕೆ ಸೋರಿಕೆಯಾಗಿ ಕೋಟಿಗಟ್ಟಲೆ ದುಡ್ಡನ್ನು ಬಾಚಿಕೊಳ್ತಾರೆ. ಈ ಕೃತ್ಯಗಳಲ್ಲಿ ಸರ್ಕಾರಿ ಅಧಿಕಾರಿಗಳು, ಶಿಕ್ಷಕರು, ಪ್ರಿಂಟಿಂಗ್ ಪ್ರೆಸ್ಗಳ ಸಿಬ್ಬಂದಿ ಕೂಡ ಭಾಗಿಯಾಗಿರೋದು ಅನೇಕ ಪ್ರಕರಣಗಳಲ್ಲಿ ಬಯಲಿಗೆ ಬಂದಿದೆ. ಸೋರಿಕೆಯಾದ ಪೇಪರ್ಗಳ ತ್ವರಿತ ಪ್ರಸರಣ ಮತ್ತು ಪ್ರಸರಣದಲ್ಲಿ ಸಾಮಾಜಿಕ ಮಾಧ್ಯಮ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಕಡೆಗೆ ಇಂತಹ ಪ್ರಕರಣಗಳು ಬಯಲಾಗುವುದು ಕೂಡ ಕೆಲವೊಮ್ಮೆ ಸೋಷಿಯಲ್ ಮೀಡಿಯಾಗಳ ಮೂಲಕನೇ ಆಗಿದೆ. ಭಾರತದಲ್ಲಿ ಪರೀಕ್ಷಾ ವ್ಯವಸ್ಥೆಯಲ್ಲಿನ ಲೋಪಗಳೇನಿದೆ? ಮೊದಲನೇದಾಗಿ, ಅಸಮರ್ಪಕ ಭದ್ರತಾ ಕ್ರಮಗಳಿಂದಾಗಿ ಪ್ರಶ್ನೆ ಪತ್ರಿಕೆಯ ಸೆಟ್ಟಿಂಗ್, ಮುದ್ರಣ ಮತ್ತು ವಿತರಣೆಯ ಹಂತದಲ್ಲಿ ಸೋರಿಕೆ ಆಗುತ್ತೆ. ಎರಡನೇದು, ಅಸಮರ್ಪಕ IT ವ್ಯವಸ್ಥೆಯ ಕಾರಣದಿಂದಾಗಿ ಆನ್ಲೈನ್ ಪರೀಕ್ಷೆಗಳು ಕೂಡ ದೋಷಪೂರಿತವಾಗಿರೋ ಸಾಧ್ಯತೆ ಇರುತ್ತೆ. ಮೂರನೇದು, ಎಲ್ಲಾ ರೀತಿಯ ಪರೀಕ್ಷಾ ಅಪರಾಧಗಳ ತನಿಖೆಗೆ ಮತ್ತು ಆರೋಪಿಗಳನ್ನ ತ್ವರಿತವಾಗಿ ಶಿಕ್ಷೆಗೆ ಒಳಪಡಿಸೋಕೆ ಮೀಸಲಾದ ತನಿಖಾ ಏಜೆನ್ಸಿ ಇಲ್ಲ. ಪ್ರಶ್ನೆ ಪತ್ರಿಕೆ ಸೋರಿಕೆ ನಿವಾರಣೆ ಹೇಗೆ ಹಾಗಾದ್ರೆ? ಜೆಎನ್ಯುನ ಪ್ರಾಧ್ಯಾಪಕ ಡಾಕ್ಟರ್ ಬ್ರಿಜೇಶ್ ಕುಮಾರ್ ತಿವಾರಿ the weak ಪತ್ರಿಕೆಗೆ ಬರೆದಿರುವ ಲೇಖನದಲ್ಲಿ ಕೆಲವು ಸಲಹೆಗಳನ್ನ ಅವರು ಕೊಡ್ತಾರೆ. ಅದ್ಯಾವುದು ಅಂತ ನೋಡಿದ್ರೆ, UPSC ಅಂತಹ ನಿಗದಿತ ಸಮಯದಲ್ಲಿ ಪರೀಕ್ಷೆಗಳನ್ನ ನಡೆಸುವ ಸಂಸ್ಥೆಯನ್ನ ರಚನೆ ಮಾಡೋಕ್ ಆಗೋದಿಲ್ವಾ? ಅಲ್ಲದೆ ಆಯೋಗಗಳು, ಬೋರ್ಡ್ಗಳಲ್ಲಿ ರಾಜಕೀಯ ಸಂಪರ್ಕ ಹೊಂದಿರುವ ನೇಮಕಾತಿಗಳನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು ಮತ್ತು ಪರೀಕ್ಷಾ ಆಯೋಗ ತನ್ನದೇ ಆದ ಮುದ್ರಣಾಲಯವನ್ನ ಹೊಂದಿರಬೇಕು. ಇಲ್ಲದೆ ಇದ್ರೆ ಪ್ರಾರಂಭದ 1 ಗಂಟೆ ಮುಂಚಿತವಾಗಿ ಸಾಫ್ಟ್ ಕಾಪಿಯನ್ನ ಕೋಡ್ ಲಾಕ್ ಮೂಲಕ ನೇರವಾಗಿ ಕಳಿಸಬೇಕು ಮತ್ತು ಅದನ್ನ ಮುದ್ರಿಸಿ ಪರೀಕ್ಷಾ ಕೇಂದ್ರಗಳಲ್ಲಿ ವಿತರಣೆ ಮಾಡಬೇಕು. ಈ ವಿಧಾನದಿಂದ ಪ್ರಶ್ನೆ ಪತ್ರಿಕೆಗಳು ಸಾಮಾನ್ಯ ಮುದ್ರಣಕ್ಕಿಂತ ಸ್ವಲ್ಪ ಹೆಚ್ಚು ದುಬಾರಿ ಆಗುತ್ತೆ, ಆದರೆ ಸುರಕ್ಷಿತ ಮತ್ತು ಸೋರಿಕೆ ತಡೆಯೋದು ಖಂಡಿತ ಸಾಧ್ಯ ಇದೆ. ಪ್ರಶ್ನೆ ಪತ್ರಿಕೆಗಳನ್ನ ಬಹು ಸೆಟ್ಗಳಲ್ಲಿ ಸಿದ್ಧಪಡಿಸಬೇಕು. ಪೇಪರ್ ಮಾಫಿಯಾಕ್ಕೆ ತ್ವರಿತ ನ್ಯಾಯಾಲಯದಲ್ಲಿ ನಿಗದಿತ ಅವಧಿಯ ಒಳಗೆ ಶಿಕ್ಷೆ ಆಗಬೇಕು. ಯಾವುದೇ ಕೋಚಿಂಗ್ ಸಂಸ್ಥೆ ಭಾಗಿಯಾಗಿರೋದು ಕಂಡು ಬಂದ್ರೆ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳೋದು ಮಾತ್ರವಲ್ಲ, ಆ ಸಂಸ್ಥೆಯನ್ನೇ ಮುಚ್ಚಿಬಿಡಬೇಕು. ಪತ್ರಿಕೆ ಸೆಟ್ಗಳನ್ನ ಸಿದ್ಧಪಡಿಸೋದ್ರಿಂದ ಹಿಡಿದು ಪರೀಕ್ಷಾ ಕೇಂದ್ರಗಳಿಗೆ ವಿತರಣೆ ಮಾಡೋವರೆಗೆ ನೂರಾರು ಜನರು ತೊಡಗಿಸಿಕೊಂಡಿದ್ದಾರೆ. ಹೀಗಿರುವಾಗ ಒಂದು ದುರ್ಬಲ ಲಿಂಕ್ ಕೂಡ ಒತ್ತಡ ಅಥವಾ ಹಣದ ದುರಾಸೆಯಿಂದ ಪ್ರಶ್ನೆ ಪತ್ರಿಕೆ ಸೋರಿಕೆಯಂತಹ ಅಪರಾಧಕ್ಕೆ ಕಾರಣವಾದೀತು. ಆದ್ರಿಂದ ಪ್ರತಿಯೊಬ್ಬರ ಜವಾಬ್ದಾರಿಯನ್ನು ಪ್ರತಿ ಹಂತದಲ್ಲೂ ನಿಗದಿಪಡಿಸಬೇಕು. NEET ಪ್ರಶ್ನೆ ಪತ್ರಿಕೆ ಸೋರಿಕೆ ವಿಚಾರವಾಗಿ ಕೇಂದ್ರದ ವಿರುದ್ಧ ದೊಡ್ಡ ದನಿಯಲ್ಲಿ ಮಾತನಾಡ್ತಿರೋರು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ. ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿ ಮೋದಿ ಮುಕ್ತ ಮತ್ತು ನ್ಯಾಯಸಮ್ಮತ ಪರೀಕ್ಷೆಗಳನ್ನು ನಡೆಸುವಲ್ಲಿ ವಿಫಲ ಆಗಿರೋದಾಗಿ ರಾಹುಲ್ ಆರೋಪಿಸಿದ್ದಾರೆ. ಇದು ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಅಪಾಯ ತಂದಿದೆ ಅಂತಾನೂ ಅವರು ಹೇಳ್ತಾರೆ. ಪ್ರಧಾನಿ ಮೋದಿ ಉಕ್ರೇನ್ ರಷ್ಯಾ ಯುದ್ಧವನ್ನ ನಿಲ್ಲಿಸಿದ್ರು ಅಂತ ಹೇಳಲಾಗ್ತಿದೆ. ಆದ್ರೆ ನಮ್ಮ ದೇಶದಲ್ಲೇ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗ್ತಿರೋದನ್ನ ತಡೆಯೋಕೆ ಅವ್ರಿಗೆ ಹೇಗೆ ಸಾಧ್ಯ ಆಗ್ಲಿಲ್ಲ, ಅಥವಾ ಅದನ್ನ ತಡೆಯೋಕೆ ಅವರಿಗೆ ಇಷ್ಟ ಇಲ್ವಾ ಅಂತ ರಾಹುಲ್ ವ್ಯಂಗ್ಯದ ಮಾತುಗಳನ್ನ ಆಡಿದ್ದಾರೆ. ಪೇಪರ್ ಸೋರಿಕೆಯನ್ನ ದೇಶ ವಿರೋಧಿ ಚಟುವಟಿಕೆ ಅಂತ ಕರೆದಿರುವ ರಾಹುಲ್, ಪೇಪರ್ ಸೋರಿಕೆ ಹಿಂದಿನ ಕಾರಣ ಅಂದ್ರೆ ಶಿಕ್ಷಣ ವ್ಯವಸ್ಥೆಯನ್ನ ಬಿಜೆಪಿಯ ಮೂಲ ಸಂಘಟನೆಯಾದ RSS ತನ್ನ ವಶದಲ್ಲಿ ಇಟ್ಕೊಂಡಿರುವುದು ಅಂತ ಹೇಳಿದ್ದಾರೆ. ಅದು ಬದಲಾಗೋವರೆಗೂ ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಗ್ತಾನೇ ಇರತ್ತೆ ಅನ್ನೋದು ರಾಹುಲ್ ಅವರ ಆರೋಪ. ರಾಹುಲ್ ಅವರ ಮಾತುಗಳು ಗಂಭೀರ ಮತ್ತು ಕಳವಳಕಾರಿ ಸತ್ಯದ ಕಡೆಗೆ ಬೆರಳು ಮಾಡ್ತಿವೆ. ಆದ್ರೆ ಅಂತಹ ಕರಾಳತೆಯಿಂದ ಶಿಕ್ಷಣ ವ್ಯವಸ್ಥೆಯನ್ನ ಮುಕ್ತಗೊಳಿಸುವ ಬಗೆ ಹೇಗೆ? ಇದು ಬಹುಶಃ ಬಗೆಹರಿಯದ ಪ್ರಶ್ನೆಯಾಗೇನೆ ಉಳಿಯತ್ತ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ಹಾಗೆಯೇ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.